ಭಾಳಷ್ಟು ಜನಕ್ಕೆ ಮದುವೆನೇ ಆಗ್ತಾ ಇರಲ್ಲ, ಏನೋ ಒಂದು ಕಾರಣ ಇರುತ್ತೆ. ಇಲ್ಲಿ ಕೆಲವು ಒಳ್ಳೆ ಹುಡುಗ, ಒಳ್ಳೆ ಸಂಭಾವಿತ, ಒಳ್ಳೆ ಹುಡುಗ ಮತ್ತು ಒಳ್ಳೆ ದುಡ್ಡು ಸಂಪಾದನೆ ಮಾಡ್ತಾ ಇದ್ದಾನೆ, ಆರೋಗ್ಯವಂತ, ಗುಣವಂತ, ರೂಪವಂತ, ಬಟ್ ಮೂವತ್ತು ಒಳ್ಳೆ ಕಂಪ್ನಿಲಿ ಕೆಲಸ ಮಾಡ್ತಾ ಇದ್ದಾನೆ, ಒಂದು ಒಂದು ಲಕ್ಷದ ಮೇಲೆ ಸಂಬಳ ತಗೋತಾ ಇದ್ದಾನೆ, ಅಪ್ಪ ಅಮ್ಮ ತುಂಬ ಒಳ್ಳೆಯವರು, ಸ್ವಂತ ಮನೆ ಇದೆ, ಎಲ್ಲ ಇದೆ, ಮೂವತ್ತೈದು ವರ್ಷ ಆಗಿದೆ, ಐದು ವರ್ಷದಿಂದ ಹುಡುಕ್ತಾ ಇದ್ದಾರೆ, ಹುಡುಕಿ ಸಿಗ್ತಾ ಇಲ್ಲ ಅಂತ ಹೇಳಿದರು. ಯಾಕೆ? ನಂಗೆ ಅದೇ ಆಶ್ಚರ್ಯ ಆಯಿತು. ಈ ಒಂದು ಆಧ್ಯಾತ್ಮ ಪಯಣಕ್ಕೆ ಈ ಸರಿ ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂತಂದರೆ ಕೇರಳ ಕಡೆ ಅನಂತ ಪದ್ಮನಾಭ ದೇವಸ್ಥಾನ ಮೂರು ದಿನ ಇರುತ್ತೆ. ಅನಂತ ಇನ್ನೂ ಸುಮಾರು ಯಾವ್ಯಾವ ಪ್ಲೇಸ್ಗಳಿದೆ ಅಂತ ನೀವು ನಮ್ಗೆ ಆಫೀಸಿಗೆ ಫೋನ್ ಮಾಡ್ತು ಅಂತಂದರೆ ಅವರು ತಿಳಿಸ್ಕೊಡ್ತಾರೆ. ಜೈ ಭಗವಾನ್, ಎಲ್ಲರಿಗೂ ನಮಸ್ಕಾರ. ಓ ಮಹಾದೇವಿ ಚೇದ್ಮಿಷ್ಟ ಪತ್ನಿ ಚ ಮಹಿ ತನ್ನೋ ಐಶ್ವರ್ಯಲಕ್ಷ್ಮಿ ಪ್ರಚೋದಿತ. ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಶೇಷ ಸಂಚಿಕೆಯಲ್ಲಿ ಅನೇಕ ವಿಚಾರಗಳನ್ನ ನಾವು ತಿಳ್ಕೊಳ್ಳೋಣ. ಮೊದಲನೇದಾಗಿ ಮುದ್ರೆಗಳು. ಯಾವೊಂದು ಮುದ್ರೆ ಮಾಡಿದ್ರೆ ಏನು ಅನುಕೂಲ ಆಗುತ್ತೆ ಅಂತ ನಾವು ನೋಡೋದಾಯ್ತು ಅಂದರೆ, ಸಂಧಿವಾತ, ಮೂಳೆಯ ಗಿಣ್ಣುಗಳು ಪ್ರಾಬ್ಲಮ್ಮು, ಕೈ ಮತ್ತು ಎಲ್ಲೆಲ್ಲಿ ಇದಾಗುತ್ತೆ, ಮೂಲೆಗಳಿರುತ್ತೆ, ಟರ್ನ್ ಆಗುತ್ತೋ ಹಂಗೆ ಮಡಿಸ್ತೀವೋ ಕೈ ಮತ್ತು ಇಲ್ಲಿ ಇಲ್ಲಿ, ಅದು ಸಂಧಿವಾತ ಅಂತ ಹೇಳ್ತಾರೆ. ಆ ಸಂಧಿವಾತ ನಿವಾರಣೆ ಆಗಬೇಕು ಅಂತಂದರೆ ವಾಯು ಮುದ್ರೆಯನ್ನು ಮಾಡಿ. ಆಯ್ತಲ್ಲ, ಹೆಬ್ಬೆರಳು ಪ್ಲಸ್ ತೋರ್ಬೆರಳು, ತೋರ್ಬೆರಳನ್ನು ಸಂಪೂರ್ಣವಾಗಿ ಮಾಡಿಸಿ, ಮಧ್ಯದ ಬೆರಳು ಉಂಗುರದ ಬೆರಳು ಕಿರುಳ ನೇರವಾಗಿರುವಂಥ ಎಚ್ಚರ ವಹಿಸಬೇಕು. ಇಂಥವ್ರು ಏನು ಮಾಡಬೇಕು ಅಂತಂದರೆ ಜಾಸ್ತಿ ಕ್ಯಾಲ್ಶಿಯಂ ಇರುವಂತಹ ಆಹಾರವನ್ನು ಸೇವನೆ ಮಾಡಬೇಕು. ಆವಾಗ ತುಂಬ ಒಳ್ಳೆ ಪೌಷ್ಟಿಕಾಂಶ ಕ್ಯಾಲ್ಸಿಯಂ ಸಿಗುತ್ತೆ. ಈ ಎಲೆ ಅಡಿಕೆ ಹಾಕೊಳ್ಳೋದನ್ನು ಕಲಿಬೇಕು. ಅಟ್ಲೀಸ್ಟ್ ವಾರಕ್ಕೆ ಒಂದು ಸರಿ ಅಥವಾ ಎರಡು ಸರಿ. ಅದರಲ್ಲಿ ಸುಣ್ಣ ಸುಣ್ಣ ಮಿಕ್ಸ್ ಮಾಡ್ತಿರಲ್ಲ, ಅದರಲ್ಲಿ ಕ್ಯಾಲ್ಶಿಯಂ ಇರುತ್ತೆ. ಅದನ್ನು ಸೇವನೆ ಮಾಡೋದ್ರಿಂದ ತುಂಬ ಮೂಳೆ ಸುಪ್ ಸಿಕ್ಕಾಪಟ್ಟೆ ಗಟ್ಟಿಯಾಗುತ್ತೆ. ಆವಾಗ ಸಂಧಿವಾತದ ಸಮಸ್ಯೆ ನಿವಾರಣೆ ಆಗುತ್ತೆ. ಜೊತೆಗೆ ಈ ವಾಯು ಮುದ್ರೆಯನ್ನು ಮಾಡಿ ಇಪ್ಪತ್ತೈದು ನಿಮಿಷಗಳ ಕಾಲ ಮಾಡಿ, ತುಂಬ ಚೆನ್ನಾಗಾಗುತ್ತೆ, ತುಂಬ ಒಳ್ಳೆಯದಾಗ್ತಾ ಬರುತ್ತೆ. ಗೊತ್ತಲ್ಲ? ಇದು ವಿಶೇಷವಾದಂಥದ್ದು ಮುದ್ರೆಯ ವಿಚಾರ. ಇನ್ನು ಭಾಳಷ್ಟು ಜನಕ್ಕೆ ಮದುವೆನೇ ಆಗ್ತಾ ಇರಲ್ಲ. ನೀವೇನು ತಲೆ ಕೆಡಿಸ್ಕೋಬೇಡಿ ಬಂಧುಗಳೇ. ಏನಂತಂದರೆ ಕೆಲವೊಂದಾರು ಜನ ತನ್ನ ಮಕ್ಕಳಿಗೆ ಅಥವಾ ಯಾರು ನೋಡ್ತಾ ಇದ್ದೀರೋ ಒಂದು ವೀಕ್ಷಕರು ಅಥವಾ ಯಾರು ಅಂತಂದರೆ ಅವ್ರಿಗೆ ಮದುವೆ ಆಗಿಲ್ಲ, ಮೂವತ್ತೈದು ವರ್ಷ ಆಗಿದ್ರೂ ಕೂಡ ಮದುವೆ ಆಗಿರಲ್ಲ. ಮೂವತ್ತೈದು ವರ್ಷ ಅಂತ ತನ್ನ ಮಕ್ಳಿಗೆ ಮೂವತ್ತೈದು ವರ್ಷ ಆಗಿರುತ್ತೆ, ಮದುವೆ ಆಗಿರಲ್ಲ. ಏನೋ ಒಂದು ಕಾರಣ ಇರುತ್ತೆ. ಇಲ್ಲಿ ಕೆಲವು ಒಳ್ಳೆ ಹುಡುಗ, ಒಳ್ಳೆ ಸಂಭಾವಿತ, ಒಳ್ಳೆ ಹುಡುಗ ಮತ್ತು ಒಳ್ಳೆ ದುಡ್ಡು ಸಂಪಾದನೆ ಮಾಡ್ತಾ ಇದ್ದಾನೆ, ಆರೋಗ್ಯವಂತ, ಗುಣವಂತ, ರೂಪವಂತ, ಬಟ್ ಮೂವತ್ತು ಒಳ್ಳೆ ಕಂಪ್ನಿಲಿ ಕೆಲಸ ಮಾಡ್ತಾ ಇದ್ದಾನೆ, ಒಂದು ಒಂದು ಲಕ್ಷದ ಮೇಲೆ ಸಂಬಳ ತಗೋತಾ ಇದ್ದಾನೆ, ಅಪ್ಪ ಅಮ್ಮ ತುಂಬ ಒಳ್ಳೆಯವರು, ಸ್ವಂತ ಮನೆ ಇದೆ, ಎಲ್ಲ ಇದೆ, ಮೂವತ್ತೈದು ವರ್ಷ ಆಗಿದೆ, ಐದು ವರ್ಷದಿಂದ ಹುಡುಕ್ತಾ ಇದ್ದಾರೆ, ಹುಡುಗಿ ಸಿಗ್ತಾ ಇಲ್ಲ ಅಂತ ಹೇಳಿದರು. ಯಾಕೆ? ನಂಗೆ ಅದೇ ಆಶ್ಚರ್ಯ ಆಯಿತು. ಯಾಕೆ ಅಂತ ಅಂದರೆ ಮಗನ ಫೋಟೋ ತೋರಿಸಿ ಅಂತ. ಮಗನ ಫೋಟೋ ಪಾಪ ತುಂಬ ಒಳ್ಳೆಯ ಹುಡುಗ, ಬಟ್ ಅಂತಂದರೆ ಆ ತಲೆಯಲ್ಲಿ ಕೂದಲಿಲ್ಲ. ಅದಕ್ಕೋಸ್ಕರ ಏನು ಮಾಡ್ತಾಯಿದ್ದಾರೆ, ಎಷ್ಟು ವರ್ಷ, ಬರೀ ಮೂವತ್ತ್ನಾಲ್ಕು ಮೂವತ್ತೈದು ವರ್ಷ, ಮೂವತ್ತು ವರ್ಷದಿಂದನೂ ಸ್ಟಾರ್ಟ್ ಮಾಡಿದ್ದಾರೆ. ಯಾಕಂದರೆ ಈತ ಏನು ಅಂತ ಒಳ್ಳೆ ಸ್ವಭಾವ ಇರುವಂಥ ಹುಡುಗಿನ ಮದುವೆ ಮಾಡ್ಕೋಬೇಕು ಅಂತ, ಸ್ವಲ್ಪ ಎಜುಕೇಟೆಡ್ ಆಗಿರುವಂಥವ್ರು, ಇದು ಇನ್ನು ತುಂಬ ಎಜುಕೇಟೆಡ್, ಡಬಲ್ ಡಿಗ್ರಿ ಆ ಥರ ಎರಡು ಮೂರು ಡಿಗ್ರಿಗಳನ್ನು ಮಾಡಿದ್ದೇನೆ, ಒಳ್ಳೆ ಸಂಬಳ ತಗೋತಾ ಇದ್ದೇನೆ, ಅಪ್ಪ ಅಮ್ಮ ಒಳ್ಳೆಯವರು, ಆ ಥರ ಯಾವುದೇ ಕಾರಣಕ್ಕೂ ಸೆಟ್ ಆಗ ಎಲ್ಲ ಒಪ್ಕೋತಾರೆ, ನೋಡ್ತಾರೆ, ಆಮೇಲೆ ಬೇಡ ಅಂತ ಅಂದ್ಬಿಡ್ತಾರೆ. ಈ ಹೆಣ್ಮಕ್ಳು ಏನು ಮಾಡ್ತಾರೆ ಅಂತಂದರೆ, ಈ ಫೋಟೋ ತೋರಿಸ್ತಾರೆ, ಒಂದು ಹುಡುಗನ ಒಪ್ಕೊಬಿಡ್ತಾರೆ, ಅವ್ರ ಫ್ರೆಂಡಿಗೆ ತೋರಿಸ್ತಾರೆ, ಇದೇನೇ ಇದು ಪಾಪ ಎಷ್ಟು ನೋವಾಗುತ್ತೆ ಅಂತ ಪಾಪ ಕಣ್ಣಲ್ಲಿ ನೀರು ಹಾಕ್ಕೊಂಡು ಆ ಹುಡುಗನ ತಾಯಿ ಹೇಳ್ತಾಯಿದ್ರು, ಕಣ್ಣಲ್ಲಿ ನೀರು ಹಾಕ್ಕೊಂಡು ಹೇಳ್ತಾಯಿದ್ರು, ನಮ್ಮ ಮಗ ಸ್ವಲ್ಪ ಕೂದಲು ಉದುರಿದೆ, ಮುಂದೆ ಸ್ವಲ್ಪ ಬಾಲ್ಡು, ಎಲ್ಲ ಒಪ್ಕೋತಾರೆ. ಆಮೇಲೆ ಅವ್ರೇನು ಮಾಡ್ತಾರೆ ಅಂತ ಅಂತ ಫ್ರೆಂಡಿಗೆ ತೋರಿಸ್ತಾರೆ, ಫ್ರೆಂಡ್ ಓ ಇದೇನೇ ಇದು ಇಂಥ ಬಾಲ್ಡು ಹುಡುಗನ ಮದುವೆ ಆಗ್ತದೆ ಆ ಬಾಂಡ್ಲಿನ ಹಂಗೆ ಹಿಂಗೆ ಅಂತ ಹೇಳ್ಬಿಡ್ತಾರಂತೆ. ಆವಾಗ ಇವ್ರು ಏನೋ ತಲೆ ಕೆಡಿಸ್ಕೊಂಡು ಬೇಡ ಅಂತ ರಿಜೆಕ್ಟ್ ಮಾಡ್ತಾರಂತೆ. ಅನ್ನೋದೈತಲ್ಲ. ಅದೇ ಈ ಹುಡುಗಿ ನೋಡಿದಂತೆ, ಹುಡುಗಿ ರಿಜೆಕ್ಟ್ ಮಾಡಿರೋಂಥ ಹುಡುಗು ಹುಡುಗಿನ ಈತನ ಕಂಪ್ನಿಯಲ್ಲಿ ಈತನ ಈತ ಅಂತಂದರೆ ಟೀಮ್ ಮ್ಯಾನೇಜರ್ ಅಂತೆ, ಎರಡನೇ ಲೆವೆಲ್ಲು ಈತನ ಮೂರನೇ ಲೆವೆಲಲ್ಲಿ ಇರುವಂಥ ಹುಡುಗನ ಮದುವೆ ಆಗಿದ್ದಾಳೆ ಆಕೆ. ಇವನಿಗೆ ಒಂದು ಒಂದು ಕಾಲು ಲಕ್ಷ ಸಂಬಳ ಇದೆ, ಟೀಮ್ ಮ್ಯಾನೇಜರು. ಆತ ಆಲ್ರೆಡಿ ಮಾಮೂಲಿ ಎಂಪ್ಲಾಯ್ ಒಂದು ಇಪ್ಪತ್ತು ಇಪ್ಪತ್ತೆರಡು ಸಾವಿರ ಇಪ್ಪತ್ತೈದು ಸಾವಿರ ಐದು ಸಾವಿರ ತಗೊಳ್ಳೋ ಅಂತ ಮದುವೆ ಆಗಿದ್ರು. ಅಂದರೆ ನಾವೇನಂತ ರೂಪಕ್ಕೆ ಮರಗಾಗ್ಬಿಡ್ತೀವಿ. ಭಾಳಷ್ಟು ಜನಗಳಿಗೆ ಈ ಥರ ಆಗ ಆಗತ್ತೆ. ಆದರೂ ಕೂಡ ಏನಂತಂದರೆ ಬಾಹ್ಯ ಸೌಂದರ್ಯವನ್ನು ನೋಡಬಾರ್ದು ನಾವು ಯಾವತ್ತಿದ್ರೂ, ಆಂತರಿಕ ಸೌಂದರ್ಯವನ್ನು ನೋಡಬೇಕು, ಮಾತಾಡಬೇಕು, ಕತೆ. ಭಾಳಷ್ಟು ಜನ ಈ ಬಾಲ್ಡಿರೋಂಥ ಹುಡುಗರು ಮದುವೆ ಆಗಬಾರ್ದು ಅಂತ ಅನ್ಕೋತಾರೆ. ಮದುವೆ ಆದಮೇಲೆ ಬಾಲ್ಡಾದರೆ ಏನಾಯ್ತು ಏನಾಗುತ್ತೆ ಅಲ್ವಾ? ಅದನ್ನೆಲ್ಲ ಯೋಚನೆ ಮಾಡಬೇಕು. ನಮಗೆ ಸ್ವಭಾವ ಮುಖ್ಯ. ಮತ್ತು ರೂಪ ಎರಡು ಮೂರು ವರ್ಷ ಐದು ವರ್ಷ ನೋಡ್ತಾರೆ ಆಮೇಲೆ ಅಲ್ವಾ. ಇದು ಏನಾಗುತ್ತೆ ಅಂತಂದರೆ ಭಾಳಷ್ಟು ಜನರಿಗೆ ಈ ಥರ ತೊಂದರೆ ಆಗ್ತದೆ, ರೂಪ ಸರಿ ಇಲ್ಲ ಇದೆಲ್ಲ ಅಂತ ತುಂಬ ಏಜ್ ಆಗ್ಬಿಡುತ್ತೆ. ಅಂಥವ್ರಿಗೆ ಒಂದು ಅದ್ಭುತವಾದ ತಂತ್ರವನ್ನು ಹೇಳ್ಕೊಡ್ತೀನಿ, ಅದನ್ನು ಮಾಡಿ ಖಂಡಿತವಾಗ್ಲೂ ಯಾವುದೋ ದೇವರಿಂದ ಒಂದು ದೇವತೆ, ನಾನು ಹೇಳೋ ಒಂದು ಒಂದು ವಸ್ತುಗಳು, ನಾನು ಹೇಳೋ ಒಂದು ತಂತ್ರದಲ್ಲಿ ದೇವತೆಗಳು ಆಹ್ವಾನ ಆಗಿರ್ತವೆ. ಅದೊಂದು ಕಾಂಬಿನೇಷನ್ನು ಮಿಕ್ಸ್ ಮಾಡ್ತು ಅಂತಂದರೆ ಎಚ್ ಟು ಓ ಇದ್ದರೆ ಹೆಂಗೆ ನೀರಾಗುತ್ತೋ ಅದೇ ರೀತಿ ಒಂದು ಕಾಂಬಿನೇಷನ್ ಆಯಿತು ಅಂದರೆ ಒಂದು ದೇವತೆ ಇದಾಗುತ್ತೆ. ನೀವು ಸಂಕಲ್ಪ ಮಾಡಿದಾಗ ಆ ದೇವತೆ ನಿಮ್ಮ ಎಲ್ಲ ಆಸೆಗಳನ್ನು ಕೂಡ ಈಡೇರಿಸುತ್ತೆ. ಅದಕ್ಕೋಸ್ಕರ ಈ ತಂತ್ರವನ್ನು ಮಾಡಬೇಕು. ಇನ್ನು ಬರಬೇಕಾಗಿರೋ ದುಡ್ಡು ಬರ್ತಾ ಇಲ್ಲ ಅಂತಂದರೆ, ಕೊಡೋರಿಗೆ ಕೊಡೋಕ್ಕಾಗ್ತಾ ಇಲ್ಲ ಅಂತಂದರೆ, ಸಿಕ್ಕಾಪಟ್ಟೆ ಸಾಲ ಆಗಿತ್ತು ಅಂದರೆ, ಗುರುಗಳೇ ದುಡ್ಡು ನೀರು ನೀರು ಥರ ಖರ್ಚಾಗ್ತಾಯಿದೆ ಗುರುಗಳೇ, ಏನು ಮಾಡಬೇಕು ಅನ್ನೋದೇ ಗೊತ್ತಾಗ್ತಿಲ್ಲ. ಸಾಲದವರು ಫೋನ್ ಮೇಲೆ ಫೋನು, ಮೆಸೇಜ್ ಮೇಲೆ ಮೆಸೇಜ್ ಮಾಡಿ ನಾನು ದುಡ್ಡು ಕೊಡು, ಇಲ್ಲ ಅಂತಂದರೆ ಮನೆ ಹತ್ರ ಬಂದು ಗಲಾಟೆ ಮಾಡ್ತೀನಿ ಅಂತಾರೆ. ಏನು ಮಾಡಬೇಕು ಅನ್ನೋದೇ ಗೊತ್ತಾಗ್ತಾ ಇಲ್ಲ ಅಂತಾರೆ. ಅಂಥದಕ್ಕೆ ನೀವು ತಲೆನೇ ಕೆಡಿಸ್ಕೋಬೇಡಿ. ಇದಕ್ಕೆಲ್ಲ ಏಕೈಕ ರಾಮಬಾಣ ಅಂದರೆ ಅಷ್ಟಲಕ್ಷ್ಮಿ ಯಂತ್ರ. ಈ ಅಷ್ಟಲಕ್ಷ್ಮಿ ಯಂತ್ರವನ್ನು ಮನೇಲಿಟ್ಕೊಂಡು ಪ್ರತಿಷ್ಠಾಪನೆ ಮಾಡಿದ್ದೆ ಆಯಿತು ಅಂದರೆ ಅದೆಂಥದ್ದೇ ಸಾಲ ಇದ್ದರೂ ಕೂಡ ತೀರೋಗ್ಬಿಡುತ್ತೆ. ಫುಲ್ ಸಾಲ ಬಿಡೋದು ಆರು ತಿಂಗಳಲ್ಲಿ ಒಂದು ಅರ್ಧ ಸಾಲ ತೀರ್ತು ಅಂತಂದರೆ ಎಷ್ಟೊಂದು ಜೀವನಕ್ಕೆ ಮನಸ್ಸಿಗೆ ನಿರಾಳ ಆಗ್ಬಿಡುತ್ತೆ, ಜೀವನ ಸಂತೃಪ್ತಿ ಆದಂಗೆ ಆಗುತ್ತೆ. ಅಷ್ಟು ಪವರ್ಫುಲ್. ನಾನು ಹೇಳಿದ್ದೇನು ಸಂಪೂರ್ಣ ಸಾಲ ತೀರುತ್ತೆ ಅಂತ ಅದೆಲ್ಲ ಅರ್ಧ ತೀರೋದು ಹೋಗಲಿ, ಟ್ವೆಂಟಿ ಪರ್ಸೆಂಟ್ ತೀರೋದು ಅಂದರೆ ಎಷ್ಟೊಂದು ಮನಸ್ಸು ಆಗ್ರಹ ಆಗುತ್ತೆ. ಬಡ್ಡಿನೇ ಕಟ್ಟೋಕ್ಕಾಗ್ತಾ ಇಲ್ಲ ಅಂತ ಇರ್ತೀರ. ಅದಕ್ಕೋಸ್ಕರ ಈ ಅಷ್ಟಲಕ್ಷ್ಮಿ ಯಂತ್ರವನ್ನು ಪ್ರತಿಷ್ಠಾಪನೆ ಮಾಡಿ ಮನೇಲಿಟ್ಟು ಅದು ಎಂಥದ್ದೇ ಸಮಸ್ಯೆ ಇದ್ದರೂ ಕೂಡ ನೀರು ಕುಡ್ದಂಗೆ ಬಗೆಹರಿದೋಗ್ಬಿಡುತ್ತೆ ಅಂತಲ್ಲ. ಇದು ಅದ್ಭುತ. ಇನ್ನು ಕೆಲವರು ಗುರುಗಳೇ ನನಗೆ ಸಾಲ ಸೋಲ ಏನಿಲ್ಲ, ಆದರೆ ಇಂಪ್ರೂವ್ಮೆಂಟ್ ಆಗ್ತಾಯಿಲ್ಲ, ಒಂದು ಸೈಟ್ ತೊಗೊಳಕ್ಕಾಗ್ತಾಯಿಲ್ಲ, ಒಂದು ಮನೆ ಕಟ್ಟಾಗ್ತಾಯಿಲ್ಲ, ಮನೆ ಕಟ್ಟೋಕ್ಕೆ ಆಗ್ತಾಯಿಲ್ಲ, ಸೈಟ್ ಇದೆ ಅದೇ ಮನೆ ಕಟ್ಟೋಕ್ಕಾಗ್ತಾಯಿಲ್ಲ. ಇನ್ನು ಕೆಲವರು ಹೇಳ್ತಾರೆ, ಗುರುಗಳೇ ನಮ್ಮ ಒಂದು ಒಡವೆಗಳು ಮಾಡಿಸ್ಕೊಳ್ಳೋಕೆ ನಮ್ಮ ಫ್ರೆಂಡ್ಸು ರಿಲೇಟಿವ್ಸ್ ಎಲ್ಲ ನಮ್ಮ ಕಣ್ಮುಂದೆ ಬೆಳೆದಿರೋಂಥ ಹುಡುಗರು ಒಡವೆಗಳು ಮಾಡಿಸ್ಕೊಂಡು ಕಾರ್ಗಿರ್ ತೊಗೊಂಡು ತುಂಬ ಚೆನ್ನಾಗಿದ್ದಾರೆ ಗುರುಗಳೇ, ಬಟ್ ನಾವು ಅವ್ರಿಗೆ ಬುದ್ಧಿ ಹೇಳಿ ಬೆಳೆಸಿರೋಂಥವ್ರು ನಾವಿನ್ನೂ ಹಂಗೆ ಇಪ್ಪತ್ತು ವರ್ಷದ ಮನೆ ಹಾಗೇ ಇದೆ, ಏನೂ ಇಂಪ್ರೂವ್ಮೆಂಟ್ ಆಗ್ತಾಯಿಲ್ಲ. ಒಂದು ಮಕ್ಕಳು ಎಮ್ ಬಿ ಎ ಅದು ಇದು ಮಾಡಬೇಕು ಅಂತ ಇದ್ದಾರೆ, ಅದಕ್ಕೆ ದುಡ್ಡಿಲ್ಲ ಗುರುಗಳೇ, ಬಟ್ ಊಟ ತಿಂಡಿ ಬಟ್ಟೆಗೆ ಏನು ತೊಂದರೆ ಇಲ್ಲ, ಅದ್ರ ಇಂಪ್ರೂವ್ಮೆಂಟ್ ಆಗ್ತಾಯಿಲ್ಲ. ಮಕ್ಳಿಗೆ ಮದುವೆ ಮಾಡಬೇಕು, ಒಂದು ಹದಿನೈದು ಲಕ್ಷ ಖರ್ಚಾಗ್ತದೆ, ಅದಿಲ್ಲ ಗುರುಗಳೇ, ಏನು ಮಾಡೋದು ಅಂತ ದಿಕ್ಕೇ ತೋಚ್ತಾ ಇಲ್ಲ. ಅದಕ್ಕೂ ತಲೆ ಕೆಡಿಸ್ಕೋಬೇಡಿ. ಅದಕ್ಕೂ ಕೂಡ ಏಕೈಕ ರಾಮಬಾಣ ಅಂದರೆ ಅದೇ ಅಷ್ಟಲಕ್ಷ್ಮಿ ಅಂತ. ನೂರಕ್ಕೆ ನೂರು ಪರ್ಸೆಂಟ್ ಬರ್ಕೊಡ್ತೀನಿ. ಈ ಅಷ್ಟಲಕ್ಷ್ಮಿ ಅಂತ ಇಟ್ಟು ಪ್ರತಿಷ್ಠಾಪನೆ ಮಾಡಿದ್ದೆ ಆಯಿತು ಅಂದರೆ ನಿಮ್ಮ ಸಾಲ ತೀರೋಗ್ಬಿಡುತ್ತೆ. ಹಣಕಾಸಿನ ಬಗ್ಗೆ ಯೋಚನೆ ಮಾಡಬೇಡಿ. ಇದು ಮನೇಲಿತ್ತು ಅಂತಂದರೆ ಬೇರೆದ್ರ ಕಡೆ ತಲೆ ಕೆಡಿಸ್ಕೊಳ್ಳಿ, ಅಷ್ಟು ಗ್ಯಾರಂಟಿ ಕೊಡ್ತೀನಿ, ಅಷ್ಟು ಒಳ್ಳೆಯದಾಗೇ ಆಗುತ್ತೆ. ಇದಕ್ಕೆ ಮುಟ್ಟು ಕಟ್ಟು ಚಟ್ಟು ಮಡಿ ಮೇಲ್ಗೆ ಸೂತ್ಕ ಗೀತ್ಕ ವೆಜ್ಜು ನಾನ್ ವೆಜ್ಜು ಜಾತಿ ಗೀತಿ ದಿಕ್ಕು ಗಿಕ್ಕು ಆ ಥರದ್ದೇನಿಲ್ಲ. ಇಟ್ಟರೆ ಸಾಕು ಕೆಲಸ ಆಗುತ್ತೆ. ದೇವ್ರ ಮನೆಲ್ಲಾರು ಇಡ್ಬೋದು, ಬೀರಿನಲ್ಲಾರು ಕೂಡ ಇಡ್ಬೋದು. ಪ್ರತಿದಿನ ಪೂಜೆ ಮಾಡಲೇಬೇಕು ಅಂತ ಕಂಡೀಷನ್ ಇಲ್ಲ. ಪೂಜೆ ಮಾಡಲಿಲ್ಲ ಅಂತಂದ್ರೂ ಕೂಡ ನಡೆಯುತ್ತೆ, ಗೊತ್ತಲ್ಲ. ಹಾಗಾಗಿ ಅಂತೇಳಿ ಕೊರಿಯಲ್ಲಿ ಕಳ್ಸೋದಕ್ಕಾಗೋದಿಲ್ಲ, ನೇರವಾಗಿ ಬಂದು ನನ್ನ ಭೇಟಿಯಾಗಿ ತೆಗೆದುಕೊಂಡು ಹೋಗುತ್ತೆ. ನಿಮ್ಮ ಕಡೆಯವ್ರನ್ನ ಯಾರನ್ನಾರು ಕಳಿಸಿ ಅಂತಲ್ಲ, ಅವರು ಬಂದು ತೆಗೆದುಕೊಂಡು ನೇರವಾಗಿ ನಿಮ್ಮ ಮನೆಗೆ ಕೊಡ್ತಾರೆ. ನಮ್ಮ ಆಶ್ರಮದಿಂದ ನಿಮ್ಮ ಒಂದು ಮನೆಗೆ ಆ ಅಷ್ಟಲಕ್ಷ್ಮಿ ಅಂತ ತಲುಪುತ್ತೆ. ಆವಾಗ ನಿಮಗೆ ಲಕ್ಷ್ಮಿ ಶಾಶ್ವತವಾಗಿ ನೆಲೆಸ್ತಾಳೆ. ಏನು ಅಂತಂದರೆ ಏನಿಲ್ಲ, ಈ ಒಂದು ಇದನ್ನು ಒಂಬತ್ತು ದಿನಗಳ ಕಾಲ ಮಾಡಬೇಕು. ಇದು ಮಂಗಳವಾರದ ದಿನವೇ ಪ್ರಾರಂಭ ಮಾಡಬೇಕು. ಏನು ಮಾಡಬೇಕು ಅಂತಂದರೆ, ಒಂದು ತಟ್ಟೆಯಲ್ಲಿ ಅಕ್ಕಿಯನ್ನು ಹಾಕಿ ಆ ಅಕ್ಕಿಯ ಮೇಲ್ಗಡೆ ಒಂದು ತೆಂಗಿನಕಾಯಿಯನ್ನು ಇಡಿ. ಆ ತೆಂಗಿನಕಾಯಿಗೆ ನೀವೇನು ಮಾಡಬೇಕು ಅಂದರೆ ಅರಿಶಿಣವನ್ನು ತೆಗೆದುಕೊಳ್ಳಿ. ಆ ಅರಿಶಿಣವನ್ನು ತೆಗೆದುಕೊಂಡು ಸ್ವಲ್ಪ ನೀರು ಹಾಕಿ ಮಿಕ್ಸ್ ಮಾಡಿ ಸಂಪೂರ್ಣವಾಗಿ ಆ ತೆಂಗಿನಕಾಯಿಗೆ ಬಳಿಯಿರಿ.
ಬೆಳೆದು ಅದರ ಮೇಲೆ ಸ್ವಲ್ಪ ಮಧ್ಯಭಾಗದಲ್ಲಿ ಕುಂಕುಮವನ್ನು ಇಟ್ಟು ಹೂವನ್ನು ಇಟ್ಟು ಓಂ ಕುಂ ಕುಜಾಯ ನಮಃ ಅಂತ ಇಪ್ಪತ್ತೊಂದು ಬಾರಿ ನೀವು ಅದನ್ನು ಮಂತ್ರವನ್ನು ಹೇಳಿ ಅದಕ್ಕೆ ಪೂಜೆ ಮಾಡಬೇಕು. ನೀವು ಪೂಜೆ ಮಾಡಿ ಅಥವಾ ಕೈಯಲ್ಲೇ ಇಟ್ಟು ನೀವು ಮಂತ್ರ ಹೇಳಿದ್ರು ಅದ್ರ ಮೇಲೆ ಕೈ ಇಟ್ಟು ಓಂ ಕುಂ ಕುಜಾಯ ನಮಃ, ಓಂ ಕುಂ ಕುಜಾಯ ನಮಃ, ಇದು ನೀವು ಮಾಡ್ಬೋದು. ಯಾರಿಗೆ ಮದುವೆ ಆಗಿಲ್ಲ, ನಿಮ್ಮ ಮಕ್ಕಳ ಪರವಾಗಿ ನೀವು ಮಾಡ್ಬೋದು, ಅವ್ರಿಗೂ ಕೂಡ ಆಗುತ್ತೆ. ಸಂಕಲ್ಪ ಮಾಡಿ ನನ್ನ ಮಕ್ಕಳಿಗೆ ಮದುವೆ ಆಗಬೇಕು, ನನ್ನ ಮಗಳಿಗೆ ಮದುವೆ ಆಗ ನನ್ನ ಮಗನಿಗೆ ಮದುವೆ ಆಗಬೇಕು ಅಂದ್ಬಿಟ್ಟು ಒಂದು ತಿಂಗಳ ಒಳಗಡೆ ಮದುವೆ ಸೆಟ್ ಆಗುತ್ತೆ. ಬಟ್ ನೀವು ಪ್ರಾಮಾಣಿಕವಾಗಿ ಮಾಡಿದ್ದೇ ಆಯಿತು ಅಂತಂದರೆ ಏನಿಲ್ಲ, ಈ ಸಿಂಪಲ್. ನೆಕ್ಸ್ಟು ನೀವೇನು ಮಾಡಬೇಕು, ಪುಟ್ಟ ಪೂಜೆ ಇದು ಕುಂಕುಜಾಯ ನಮಃ ಅನ್ಬೇಕು. ಆಗ ಮಾಮೂಲಿ ಪೂಜೆ ಮಾಡ್ಕೊಂಡು ಬನ್ನಿ. ನೆಕ್ಸ್ಟ್ ಡೇ ಇದು ಈ ಬೆಳಗ್ಗೆ ಮಧ್ಯಾಹ್ನ ಸಾಯಂಕಾಲ ಯಾವ ಸಮಯದಲ್ಲಾದರೂ ಮಾಡ್ಬೋದು. ತಂತ್ರಗಳಿಗೆ ಸಮಯ ಅನ್ನುವಂಥದ್ದು ಇಲ್ಲ, ಬಟ್ ಕೆಲವೊಂದಾರು ತಂತ್ರಗಳಿಗೆ ಸಮಯ ಅನ್ನುವಂಥದ್ದು ಇರುತ್ತೆ, ಗೊತ್ತಲ್ಲ? ನಾನು ಅದನ್ನು ಹೇಳ್ತೀನಿ, ಅದನ್ನು ಇಟ್ಟು ಪೂಜೆ ಮಾಡಬೇಕು. ನೆಕ್ಸ್ಟ್ ಡೇ ನೀವೇನು ಮಾಡಬೇಕು, ಒಂದು ಹಳದಿ ಹೂವನ್ನು ಇಟ್ಟದ ಮೇಲೆ ಪೂಜೆ. ನೆಕ್ಸ್ಟ್ ಡೇ ಏನು ಮಾಡಬೇಕು, ಮತ್ತೆ ಅದೇ ತೆಂಗಿನಕಾಯಿ ತೊಗೋಬೇಕು, ಮತ್ತೆ ಅರಿಶಿನ ಇರುತ್ತಲ್ಲ, ಅರಿಶಿನ ಮತ್ತು ನೀರು ಮಿಕ್ಸ್ ಮಾಡ್ಕೊಂಡಿರುತ್ತಲ್ಲ, ಮತ್ತೆ ಅದಕ್ಕೆ ಬೆಳಿಬೇಕು. ಆ ಅರಿಶಿಣದ ಮೇಲೆ ಬೆಳೀರಿ. ಮತ್ತೆ ಅದ್ರ ಅದ್ರ ಮಧ್ಯೆ ಸ್ವಲ್ಪ ಒಂಚೂರು ಕುಂಕುಮ ಇಡಿ, ಮತ್ತೆ ಒಂದು ಹಳದಿ ಹೂವನ್ನು ಇಟ್ಟು, ಮತ್ತೆ ಅದ್ರ ಮೇಲೆ ಕೈಯನ್ನು ಇಟ್ಟು ಓಂ ಕುಂ ಕುಜಾಯ ನಮಃ ಅಂದು ಇಪ್ಪತ್ತೊಂದು ಸರಿ, ನಲವತ್ತೆಂಟು ಸರಿ, ನೂರ ಎಂಟು ಸರಿ, ಎಷ್ಟು ಸರಿ ಬೇಕಾದರೂ ಹೇಳ್ಬೋದು. ಮಿನಿಮಮ್ ಇಪ್ಪತ್ತೊಂದು ಸರಿ ಹೇಳಬೇಕು. ನೆಕ್ಸ್ಟ್ ಡೇ ಬುಧವಾರನೂ ಕೂಡ ನೀವೇನು ಮಾಡಿರ್ತೀರ, ಆ ಒಣಗಿರೋ ಹೂವನ್ನು ಎತ್ಬಿಟ್ಟು ಸಕ್ಕಿಯೆಲ್ಲ ಸೇಮ್ ಅದೇ ಇರಲಿ, ಮತ್ತು ಅದೇ ತೆಂಗಿನಕಾಯಿ ತೊಗೋಬೇಕು, ಬೇರೆ ತೆಂಗಿನಕಾಯಿ ಬದಲಾವಣೆ ಮಾಡಬಾರ್ದು. ಮತ್ತೆ ನೀರು ಮತ್ತು ಅರಿಶಿನ ಅದನ್ನು ಚೆನ್ನಾಗಿ ಬಳಿಬೇಕು, ತೆಗೆದುಕೊಂಡು ಅದ್ರ ಮೇಲೆ ಅರಿಶಿನ ಬೆಳೆದಿರುತ್ತೆ, ಒಣಗಿರುತ್ತೆ, ಅದ್ರ ಮೇಲೆ ಮತ್ತೆ ಬೆಳಿಬೇಕು, ಮತ್ತೆ ಒಂದು ಚೂರು ಕುಂಕುಮ ಇಡಬೇಕು, ಅದರ ಮೇಲೆ ಒಂದು ಹೂವನ್ನು ಇಡಬೇಕು, ಓಂ ಕುಂ ಕುಜಾಯ ನಮಃ ಅಂತ ಹೇಳಬೇಕು. ಇಪ್ಪತ್ತೊಂದು ಸರಿ, ನಲವತ್ತೆಂಟು ಸರಿ, ನೂರೆಂಟು ಸರಿ, ಈ ಥರ ಒಂಬತ್ತು ದಿನ ಮಾಡಬೇಕು. ಮಂಗಳವಾರ ಪ್ರಾರಂಭ ಮಾಡಿ ಒಂಬತ್ತು ದಿನ ಆದ ನಂತರ ಇದು ಮಾಡಿ ಆ ತೆಂಗಿನಕಾಯಿನ ಹರಳಿ ಮರದ ಕೆಳಗಡೆ ಅಥವಾ ದೇವಸ್ಥಾನಕ್ಕೆ ನೀವು ದಾನ ಕೊಡೋದು, ಹರಳಿ ಮರದ ಕೆಳಗಡೆ ಇಟ್ಟು ಅಥವಾ ಯಾವ್ದಾದ್ರು ಒಂದು ಮರದ ಕೆಳಗಡೆ ಇಟ್ಟು ನೀವು ಬರಬೇಕು. ಆ ಅಕ್ಕಿಯನ್ನು ಮತ್ತೆ ನೀವು ಊಟ ಮಾಡ್ಬೋದು, ಅದನ್ನು ಯೂಸ್ ಮಾಡ್ಕೋಬೋದು, ಅಥವಾ ಹಸುವಿಗೆ ತಿನ್ನಿಸ್ಬೋದು, ಅಥವಾ ಗಿಡಕ್ಕಾದರೂ ಕೂಡ ಹಾಕ್ಬೋದು. ತಟ್ಟೆನ ನೀಟಾಗಿ ತೊಳೆದಿಟ್ಕೊಳ್ಳಿ. ಇಷ್ಟನ್ನು ಮಾಡಿ ಸಾಕು. ಒಂದು ತಿಂಗಳ ಒಳಗಡೆ ಹೆಣ್ಣನ್ನು ಅಥವಾ ಗಂಡನ್ನು ನೋಡೋಕ್ಕೆ ಪ್ರಾರಂಭ ಮಾಡಿ ಭಕ್ತಿ ಶ್ರದ್ಧೆಯಿಂದ ನನಗಾಗಲೇಬೇಕು ಅಂತ ಸಂಕಲ್ಪ ಮಾಡಿಕೊಂಡು ಈ ತಂತ್ರವನ್ನು ಮಾಡಿ ಒಂದು ತಿಂಗಳ ಒಳಗಡೆ ಮದುವೆ ಸೆಟ್ಟಾಗಿಲ್ಲ ಅಂತಂದರೆ ಕೇಳಿ, ಆಯ್ತಲ್ಲ? ಹಂಗೂ ಬೈ ಚಾನ್ಸ್ ಸೆಟ್ ಆಗಿಲ್ಲ ಅಂತಂದರೆ ಸೆಟ್ ಆಗುತ್ತೆ, ಬಟ್ ನೀವೇ ಏನೋ ಒಂದು ಕಾರಣ ಹೇಳಿ ಅದು ಸರಿ ಇಲ್ಲ ಇದು ಸರಿ ಇಲ್ಲ ಅಂತ ಕ್ಯಾನ್ಸಲ್ ಮಾಡ್ಕೊಬಿಡ್ತೀರ. ಬಂದೇ ಬರುತ್ತೆ ಹಂಡ್ರೆಡ್ ಪರ್ಸೆಂಟ್. ಪ್ರತಿದಿನ ಹುಡ್ಕಕ್ಕೆ ಸ್ಟಾರ್ಟ್ ಮಾಡಿ ತಂತ್ರ ಮಾಡಾದಮೇಲೆ ತಂತ್ರ ಪ್ರಾರಂಭ ಮಾಡ್ತಿದ್ದಂಗೆ ನೀವು ಮಾಡಿ ಸೆಟ್ಟು ಆಗೇ ಆಗುತ್ತೆ, ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ. ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ ತುಂಬ ಒಳ್ಳೇದಾಗ್ತಾ ಬರುತ್ತೆ, ಗೊತ್ತಲ್ಲ? ವಿಶೇಷವಾದ ತಂತ್ರದ ವಿಚಾರ. ಹಣಕಾಸಿನ ಸಮಸ್ಯೆಯನ್ನು ಅಷ್ಟಲಕ್ಷ್ಮಿ ಅಂತ ತೆಗೆದುಕೊಂಡು ಬಗೆಹರಿಸ್ಕೊಬೋದು. ಜೀವನದ ಸಮಸ್ಯೆಗೆ ಜೀವನದ ಸಮಸ್ಯೆಗೆ ತಲೆನೇ ಕೆಡಿಸ್ಕೊಳ್ಳೋಕೆ ಹೋಗಬೇಡಿ.
ಅದಕ್ಕೆ ಅದ್ಭುತವಾದಂತಹ ಒಂದು ಶಿಬಿರ ಇದೆ. ಆ ಒಂದು ಶಿಬಿರ ಅಂದರೆ ನಮ್ಮ ಕ್ಲಾಸನ್ನು ನೀವು ಅಟೆಂಡ್ ಮಾಡ್ತು ಅಂತಂದರೆ ಯಂತ್ರ ಮಂತ್ರ ತಂತ್ರ ಕ್ಲಾಸ್, ಈ ಒಂದು ಕ್ಲಾಸನ್ನು ನೀವು ಅಟೆಂಡ್ ಮಾಡಿದ್ದೇ ಆಯಿತು ಅಂತಂದರೆ ನಿಮ್ಮ ಸಮಸ್ಯೆಗಳೆಲ್ಲವೂ ಕೂಡ ನೀರು ಥರ ಕರಗೋಗ್ಬಿಡುತ್ತೆ. ಹಣಕಾಸಿಗೆ ಅಷ್ಟಲಕ್ಷ್ಮಿ ಯಂತ್ರ ಇದ್ದೇ ಇದೆ, ತಲೆ ಕೆಡಿಸ್ಕೊಳ್ಳಿ. ಜೀವನ ಸಮಸ್ಯೆ ಅಂದರೆ ಗಂಡ ಹೆಂಡತಿ ಸಮಸ್ಯೆ, ಕೋರ್ಟ್ ಕಚೇರಿಗಳ ಸಮಸ್ಯೆ, ಶತ್ರುಬಾಧೆ, ಮತ್ತು ಸಮಾಜದಲ್ಲಿ ನಿಮಗೆ ರೆಸ್ಪೆಕ್ಟ್ ಕೊಡ್ತಾ ಇರಲ್ಲ, ಮತ್ತು ನೀವು ತಪ್ಪು ತಪ್ಪು ಡಿಸಿಷನ್ ತೊಗೊಂಡು ಜೀವನನ ಹಾಳು ಮಾಡ್ಕೊಬಿಟ್ರೆ, ತಪ್ಪು ತಪ್ಪು ನಿರ್ಧಾರ ತೊಗೊಂಡು ಹೆಂಗೋಂಗೋ ಇರ್ತೀರ. ಈ ಥರದ ಎಲ್ಲ ಸಮಸ್ಯೆಗಳು ಕೂಡ ನಿಮ್ಮ ನಿವಾರಣೆ ಆಗ್ಬಿಡುತ್ತೆ. ಸಮಾಜದಲ್ಲಿ ಜನಾಕರ್ಷಣೆ, ಧನಾಕರ್ಷಣೆ, ಜನವಶೀಕರಣ, ಧನವಶೀಕರಣ ಮಾಡಿಕೊಂಡು ನೆಮ್ಮದಿಯಾಗಿರ್ಬೋದು. ಮತ್ತು ಯಾವುದೇ ರೀತಿಯಾದಂತಹ ಒಂದು ಕಾಯಿಲೆ ಕಸಾಲೆಗಳಿತ್ತು ಅಂತಂದರೆ ಸಂಪೂರ್ಣವಾಗಿ ನಿವಾರಣೆ ಮಾಡ್ಕೋಬೋದು ಸೆಲ್ಫ್ ಹೀಲಿಂಗಿಂದ. ಮಾತ್ರೆ ತಗೊಳ್ಳೋಂಥ ಅವಶ್ಯಕತೆ ಏನಿಲ್ಲ. B P, sugar, thyroid, tonsils ಮತ್ತು ಪೈಲ್ಸ್ ಪ್ರಾಬ್ಲಮ್ಮು ಎಲ್ಲವನ್ನು ಕೂಡ ಕೇವಲ ಕೆಲವೇ ದಿನ, ಒಂದು ತಿಂಗಳು ಒಳಗಡೆ ನಾನು ಗುಣ ಮಾಡಿಕೊಡೋದು ನಾನು ಮಾಡೋಂಥದ್ದಲ್ಲ, ಅದು ನಿಮಗೆ ಹೇಳ್ಕೊಟ್ಬಿಡ್ತೀನಿ ಆ ವಿದ್ಯೆನ. ಅದನ್ನು ನೀವು ಕಲ್ತ್ಕೊಂಡು ನೀವು ಅದನ್ನು ಮಾಡ್ಕೊಳ್ಳಿ. ನಿಮ್ಮ ಎಲ್ಲ ರೀತಿಯಂಥ ಒಂದು ಸಮಸ್ಯೆಗಳು ಕೂಡ ಈ ಒಂದು ಶಿಬಿರದಲ್ಲಿ ನಿವಾರಣೆ ಆಗಿಬಿಡುತ್ತೆ. ಗೊತ್ತಾಯ್ತಲ್ಲ? ಇದನ್ನು ಮೂರು ಕಾರಣಕ್ಕೋಸ್ಕರ ನೀವು ಅಟೆಂಡ್ ಮಾಡಬೇಕು. ಒಂದು, ಎಲ್ಲ ರೀತಿಯ ಸಮಸ್ಯೆಗಳನ್ನ ಸಂಪೂರ್ಣವಾಗಿ ನಿವಾರಣೆ ಮಾಡ್ಕೊಳ್ಳೋದಕ್ಕೆ, ಮತ್ತು ಆ ಸಮಸ್ಯೆಗಳು ಬರದೇ ರೀತಿ ತಡೆಯೋದಕ್ಕೆ, ಮತ್ತು ನಿಮಗೆ ಸಂಬಂಧಪಟ್ಟಂತಹ ವ್ಯಕ್ತಿಗಳು ಅವ್ರಿಗೂ ಕೂಡ ನೀವು ಹೀಲಿಂಗನ್ನು ಮಾಡಿ ಅವರ ಸಮಸ್ಯೆಯನ್ನು ಕೂಡ ಬಗೆಹರಿಸ್ಬೋದು. ಮಿಸ್ ಮಾಡದೆ ಈ ಒಂದು ಶಿಬಿರವನ್ನು ಅಟೆಂಡ್ ಮಾಡಿ, ತುಂಬ ಚೆನ್ನಾಗಾಗುತ್ತೆ, ತುಂಬ ಒಳ್ಳೆಯದಾಗ್ತಾ ಬರುತ್ತೆ ಲೈಫಲ್ಲಿ ಒಂದು ಸರಿ. ಇದು ಶನಿವಾರ ಮತ್ತು ಭಾನುವಾರ ಹತ್ತು ಗಂಟೆಯಿಂದ ನಾಲ್ಕು ಗಂಟೆವರೆಗೂ ಇರುತ್ತೆ. ತಿಂಗಳ ಕೊನೆ ಶನಿವಾರ ಭಾನುವಾರ. ಜಾಸ್ತಿ ಜನನ ತಗೊಳ್ಳೋ, ತುಂಬ ಅತಿ ಕಡಿಮೆ ಜನನ ತೆಗೆದುಕೊಂಡು ನಾನು ಇದನ್ನು ಯಾಕಂದರೆ ಇಂಡಿವಿಜುವಲ್ ಆಗಿ ನಾವು ಹೇಳ್ಕೊಡೋದಕ್ಕೆ ಅನುಕೂಲ ಆಗ್ತಾ ಬರುತ್ತೆ. ಜಾಸ್ತಿ ಇದನ್ನು ತೊಗೊಂಡ್ರೆ ಯಾರ ಒಂದು ಡೌಟನ್ನು ಕೂಡ ಕ್ಲಿಯರ್ ಮಾಡೋದಕ್ಕಾಗೋದಿಲ್ಲ. ಹಾಗಾಗಿ ಆದಷ್ಟು ಬೇಗ ಈ ಒಂದು ಕ್ಲಾಸ್ಗೆ ನೀವು ರಿಜಿಸ್ಟರ್ನ ಮಾಡ್ಕೊಳ್ಳಿ. ಇನ್ನು ಇನ್ನೊಂದು ವಿಶೇಷವಾದಂಥ ಒಂದು ವಿಚಾರ ಸುದ್ದಿನ ನಾನು ತಿಳಿಸ್ಕೊಡ್ತೀನಿ ಇವತ್ತು. ಏನು ಅಂತಂದರೆ, ನಮ್ಮ ಒಂದು ಟ್ರಸ್ಟಿನ ಮೂಲಕ ಆಧ್ಯಾತ್ಮ ಪಯಣವನ್ನು ಪ್ರಾರಂಭ ಮಾಡ್ತಾಯಿದ್ದೀನಿ. ಸುಮಾರು ದಿನಗಳಾಯಿತು ಗುರುಗಳೇ ಮಾಡಿ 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 ಅಂತ ಹೇಳ್ತಾ ಹೇಳ್ತಾ ಈ ಒಂದು ಆಧ್ಯಾತ್ಮ ಪಯಣಕ್ಕೆ ಈ ಸರಿ ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂತಂದರೆ, ಸುಮಾರು ಜನ ಆಲ್ರೆಡಿ ಬುಕ್ ಮಾಡಿದ್ದಾರೆ, ಇಲ್ಲ ಗುರುಗಳೇ ನಾನು ಬರ್ತೀನಿ ಬರ್ತೀನಿ ಅಂತ. ಎಲ್ಲಿ ಹೋಗ್ತಾ ಮೂರು ದಿನದ ಒಂದು ಆಧ್ಯಾತ್ಮ ಪಯಣ. ಎಲ್ಲಿ ಅಂತಂದರೆ ಕೇರಳ ಕಡೆ ಅನಂತ ಪದ್ಮನಾಭ ದೇವಸ್ಥಾನ. ಮೂರು ದಿನ ಇರುತ್ತೆ ಅನಂತ. ಇನ್ನೂ ಸುಮಾರು ಯಾವ್ಯಾವ ಪ್ಲೇಸ್ಗಳಿದೆ ಅಂತ ನೀವು ನಮ್ಗೆ ಆಫೀಸಿಗೆ ಫೋನ್ ಮಾಡ್ತಂತಂದರೆ ಅವರು ತಿಳಿಸ್ಕೊಡ್ತಾರೆ. ನಿಮಗೆ ಏನೇನು ಎಲ್ಲೆಲ್ಲಿ ಹೋಗ್ತೀವಿ ಅಂತ ಇದನ್ನು ಕಳಿಸ್ಕೊಡ್ತೀವಿ. ತುಂಬ ಚೆನ್ನಾಗಿರುತ್ತೆ, ತುಂಬ. ಮತ್ತು ಇನ್ನೊಂದು, ನಾನು ಜೊತೆಲಿ ಬಂದು ಕೆಲವರು ತಂತ್ರವನ್ನು ಮಾಡಿಸ್ತೀನಿ ನಾನು ಅಲ್ಲಿ ನಿಮ್ಮ ಜೊತೆಗೆ, ಮತ್ತು ಯಂತ್ರವನ್ನು ಸಾಧ್ಯ ಆಯಿತು ನಿಮಗೆ ಕೊಡೋದಕ್ಕೆ ಪ್ರಯತ್ನ ಪಡ್ತೀನಿ. ಆ ಒಂದು ಪುಣ್ಯಕ್ಷೇತ್ರದಲ್ಲಿ ಅದ್ಭುತವಾಗಿರುತ್ತೆ, ನಿಮ್ಮ ಕರ್ಮಗಳೆಲ್ಲ ಕಳ್ಕೊಳ್ಬೋದು. ನದಿ ಸ್ನಾನ ಮಾಡ್ಬೋದು, ಮತ್ತು ಸಮುದ್ರ ಸ್ನಾನ ಮಾಡ್ಬೋದು. ನಾನು ಹೇಳಿಲ್ಲ, ಆರು ತಿಂಗಳು ಒಂದ್ಸರಿ ನದಿ ಸ್ನಾನ ಮತ್ತು ಸಮುದ್ರ ಸ್ನಾನ ಅದೆಲ್ಲವನ್ನು ಮಾಡ್ಬೋದು. ಯಾವ್ಯಾವ ಪ್ಲೇಸ್ಗೆ ಹೋಗ್ತೀವಿ ಅಂತ ಸರಳವಾಗಿ ಹೇಳ್ಬಿಡ್ತೀನಿ. ಅನಂತ ಪದ್ಮನಾಭ ದೇವಸ್ಥಾನ ಮತ್ತು ಗರುಡನ ದೇವಸ್ಥಾನ ಅಂತ ಬರುತ್ತೆ. ಗರುಡ ಅಂತಂದರೆ ಗರುಡ ದೇವಸ್ಥಾನ ಅಲ್ಲ, ಅದೊಂದು ಗರುಡ ಬಿದ್ದಿರುವಂಥ ಒಂದು ರಾವಣನ ಇದು ಮಾಡ್ತು ಅಂತಂದಾಗ ರೆಕ್ಕೆನ ಕಟ್ ಮಾಡಿ ಅದು ಬಿದ್ದಿರೋಂಥ ಒಂದು ಜಾಗ. ಅಲ್ಲಿ ಈ ಒಂದು ಕೇಬಲ್ ಕಾರ್ ಅಂತ ಬರುತ್ತೆ, ಕೇಬಲ್ ಕಾರಲ್ಲಿ ಹೋಗುವಂಥದ್ದು ಮೇಲೆ ಜೀ ಅಂತ ಹೋಗಿ ಬೆಟ್ಟದ ಮೇಲೆ ಕರ್ಕೊಂಡು ಹೋಗಿ ತುಂಬ ಚೆನ್ನಾಗಿದೆ, ಅದ್ಭುತವಾದ. ಫಾರಿನಲ್ಲಿ ಹೋದ್ರೂ ನಿಮಗೆ ಆ ಥರದ್ದೊಂದು ಸಿಗಲ್ಲ ನಿಮಗೆ ಅಂತಲ್ಲ, ಆ ಒಂದು ಸ್ಥಳ ಮಹಿಮೆ. ಮತ್ತು ಅತ್ತಿರಪಲ್ಲಿ ಫಾಲ್ಸ್ ಅಂತ ಬರುತ್ತೆ, ಅಲ್ಲಿಗೆ ಹೋಗ್ತೀವಿ ಹೋಗ್ತಾಯಿದ್ದೀವಿ. ಮತ್ತು ಗುರುವಾಯೂರು ಅಂತಲ್ಲ, ಕೇರಳದಲ್ಲಿ ತುಂಬ ದೊಡ್ಡದು ಉತ್ಸವ ನಡೆಯುತ್ತೆ ಗುರುವಾಯೂರು ಕೃಷ್ಣನ ದೇವಸ್ಥಾನ. ಮತ್ತು ಚೋಟಾನಿಕರೆ ದೇವಸ್ಥಾನ, ಟೋ ಚೋಟಾನಿಕರೆ ಟೆಂಪಲ್ ಅಂತ. ಮತ್ತು ರಾಜರಾಜೇಶ್ವರಿ ಒಂದು ಸೂಪರಾಗಿದೆ. ಮತ್ತು ತುಂಬ ಜನ ಸೆಲೆಬ್ರಿಟೀಸ್ಗೆ ಹೋಗ್ತಾರೆ. ಯಾವುದು ಅಂತಂದರೆ ವಿಷ್ಣುಮಾಯ ಟೆಂಪಲ್ ಅಂತ. ಎಷ್ಟು ಚೆನ್ನಾಗಿದೆ ಅಂತಂದರೆ ಅಲ್ಲಿ ತುಂಬ ಬರೀ ಸೆಲೆಬ್ರಿಟೀಸೇ ಬರೋಂಥದ್ದು ಅಂತಲ್ಲ. ಇನ್ನು ಯಾವಾಗ ಹೋಗ್ತಾ ಇದ್ದೀವಿ ಅಂತಂದರೆ ಮಾರ್ಚು ಹದಿಮೂರು, ಹದಿನಾಲ್ಕು, ಹದಿನೈದನೇ ತಾರೀಕು ಹೋಗ್ತಾ ಇದ್ದೀವಿ. ಸ್ವಲ್ಪ ಡೇಟ್ ಸ್ವಲ್ಪ ಹಿಂದೆ ಮುಂದೆ ಆಗ್ಬೋದು, ಹೆಚ್ಚು ಕಡಿಮೆ ಆಗಬಹುದು ಗೊತ್ತಲ್ಲ, ಇದಾಗುತ್ತೆ. ಮತ್ತು ಕನ್ಯಾಕುಮಾರಿಗೂ ಕೂಡ ಹೋಗ್ತೀವಿ. ಇನ್ನೂ ಸಾಧ್ಯ ಆಯಿತು ಅಂತಂದರೆ ಯಾವ್ಯಾವ ಪ್ಲೇಸ್ಗಳು, ಬಟ್ ಮೇನ್ ಈ ಪ್ಲೇಸ್ಗಳು ಮೂರು ದಿನದ್ದು ಎಲ್ಲ ಸಾಧ್ಯ ಆಯಿತು ಅಂತಂದರೆ ಹೋಗೋದು ಹೋಗ್ತೀವಿ ಅಲ್ಲ, ಇಡೀ ಕೇರಳದೆಲ್ಲ ನೋಡ್ಕೊಬರೋದಕ್ಕೆ ಪ್ರಯತ್ನ ಪಡ್ತೀವಿ ಸಮಯಾವಕಾಶ ಸಿಕ್ತು ಅಂತಂದರೆ. ಮತ್ತು ಯಾಕೆ ಈ ಮಾರ್ಚಲ್ಲಿ ಅದು ಬುಧವಾರ, ಗುರುವಾರ, ಶುಕ್ರವಾರ, ಶನಿವಾರ ಬಂದ್ಬಿಡೋಕ್ಕೆ, ಯಾಕಂದರೆ ಶನಿವಾರ ಭಾನುವಾರ ಹೋಯಿತು ಅಂತಂದರೆ ನೀವು ತುಂಬ ರಶ್ ಇರುತ್ತೆ, ಒಂದು ದೇವಸ್ಥಾನ ಇಡೀ ಒಂದು ದಿನ ಆಗ್ಬಿಡುತ್ತೆ. ಅದಕ್ಕೋಸ್ಕರ ಬುಧವಾರ, ಗುರುವಾರ, ಶುಕ್ರವಾರ ರಶ್ ಕಡಿಮೆ ಆಗುತ್ತೆ. ಮತ್ತು ಇವಾಗ ಎಕ್ಸಾಮ್ ಟೈಮಿಂಗ್ಸು, ಹಾಗಾಗಿ ಏನಂತ ತುಂಬ ಸ್ವಲ್ಪ ಕಡಿಮೆ ಇರುತ್ತೆ. ನಾವೆಲ್ಲ ಪ್ಲೇಸಸ್ನ ಕೂಡ ಕವರ್ ಮಾಡ್ಬೋದು. ಇನ್ನು ಎಕ್ಸಾಮ್ ಮುಗೀತು ಅಂತಂದರೆ ನೀವು ರಶ್ಶು ಸಿಕ್ಕಾಬಟ್ಟೆ. ನಾವು ಹತ್ತು ದೇವಸ್ಥಾನ ನೋಡಬೇಕು ಅಂದ್ಕೊಂಡಿರ್ತೀವಿ, ನೀವು ಐದು ದೇವಸ್ಥಾನ ನೋಡೋಕೆ ಅಷ್ಟು ರಶ್ ಇರುತ್ತೆ, ಅಷ್ಟು ಕ್ಯೂ ಇರುತ್ತೆ, ಗೊತ್ತಾಯ್ತಲ್ಲ. ಊಟ ತಿಂಡಿ ವ್ಯವಸ್ಥೆ ಎಲ್ಲ ಕೂಡ ಎಲ್ಲವೂ ಕೂಡ ಇರುತ್ತೆ. ಅದು ಹೇಗೆ ಅಂತ ನಮ್ಮ ನೀವು ಆಫೀಸಿಗೆ ಫೋನ್ ಮಾಡಿ ಅದ್ರ ಬಗ್ಗೆ ತಿಳ್ಕೊಬೋದು. ಅದಕ್ಕೋಸ್ಕರ ಆಧ್ಯಾತ್ಮ ಪಯಣ ಏನೋ ಒಂಥರ ಫುಲ್ಲು ರಿಫ್ರೆಶ್ಮೆಂಟ್ ಆಗ್ಬಿಡ್ತಾರೆ. ಕೇರಳ ಕಡೆ ಹೋಗುವಂಥದ್ದು ಖಂಡಿತವಾಗೂ ಕೂಡ ನಮ್ಮ ವಿದ್ಯಾರ್ಥಿಗಳು ನೀವು ಬನ್ನಿ, ಮುಂಚಿತವಾಗಲೇ ಹೆಸರನ್ನ ಬರೆಸಬೇಕು. ನೀವು ಹೋಗೋದು ಹದಿಮೂರು, ಹದಿನಾಲ್ಕು, ಹದಿನೈದನೇ ತಾರೀಕು ಆಯಿತು ಅಂತಂದರೆ ನೀವು ಈ ತಿಂಗಳು ಕೊನೆ ಇಪ್ಪತ್ತ ಒಂಬತ್ತನೇ ತಾರೀಕು ಲಾಸ್ಟ್ ಡೇಟ್, ಅಲ್ಲಿವರೆಗೆ ನೀವು ಹೆಸರನ್ನು ರಿಜಿಸ್ಟರ್ ಮಾಡ್ಕೋಬೇಕು. ನೀವು ಫೋನ್ ಮಾಡ್ತಂದರೆ ಅದ್ರ ಬಗ್ಗೆ ಹೆಚ್ಚು ಮಾಹಿತಿನ ಕೊಡ್ತಾರೆ. ಮೂರು ದಿನದ್ದು ಆಧ್ಯಾತ್ಮ ಪ ಆಧ್ಯಾತ್ಮ ಪಯಣ ಅಂದರೆ ಸ್ಪಿರಿಚುವಲ್ ಟೂರು ಅದೆಲ್ಲ. ಅಲ್ಲಿನಂತ ನಾನು ಕೂಡ ಅದು ನಿಮಗೆ ಆ ದೇವಸ್ಥಾನದಲ್ಲಿ ಏನು ಸ್ಥಳ ಮಹಿಮೆ ಮತ್ತು ಏನು ವಿಚಾರ ಮತ್ತು ಹೇಗೆ ಕೆಲವೊಂದು ತಂತ್ರಗಳು ಯಾವ ರೀತಿ ಇರುತ್ತೆ, ಯಾವ ರೀತಿ ಮಾಡುವಂಥದ್ದು ಎಲ್ಲವನ್ನು ಕೂಡ ನಾನು ತಿಳಿಸ್ಕೊಡ್ತೀನಿ. ಅದಕ್ಕೋಸ್ಕರ ಮಿಸ್ ಮಾಡದೆ ಈ ಒಂದು ಆಧ್ಯಾತ್ಮ ಪಯಣಕ್ಕೆ ನೀವು ಖಂಡಿತವಾಗ್ಲೂ ಕೂಡ ಬನ್ನಿ. ತುಂಬ ಚೆನ್ನಾಗಿರುತ್ತೆ, ತುಂಬ ಒಳ್ಳೆಯದಾಗ್ತಾ ಬರುತ್ತೆ. ಎಲ್ಲ ಸಾಧ್ಯವಾದಷ್ಟು ಕೂಡ ನಾವು ನೀವು ಎಲ್ಲ ಕೂಡ, ಯಾಕಂದರೆ ಪ್ರವಾಸ ಅನ್ನುವಂಥದ್ದು ಇರಲೇಬೇಕು. ಅದರಲ್ಲೂ ಈ ಆಧ್ಯಾತ್ಮ ಪಯಣ ಅಂತಂದರೆ ದೇವರ ದರ್ಶನ, ದೇವರ ಒಂದು ಇದು ಸಿದ್ಧಿ ಮತ್ತು ಕರ್ಮಗಳನ್ನ ಕಳೆಯುವಂಥದ್ದು ಎಲ್ಲವೂ ಕೂಡ ಇರುತ್ತೆ. ಹಾಗಾಗಿ ಮಿಸ್ ಮಾಡದೆ ಬನ್ನಿ, ತುಂಬ ಚೆನ್ನಾಗಾಗುತ್ತೆ, ತುಂಬ ಒಳ್ಳೆಯದಾಗ್ತಾ ಬರುತ್ತೆ. ಇದು ವಿಶೇಷವಾದಂಥ ಒಂದು ಸೂಚನೆ ಮತ್ತು ವಿಶೇಷವಾದಂಥ ವಿಚಾರ. ನಮ್ಮ ಜೊತೆ ನೀವು ಒಂದು ಮೂರು ದಿನ ಸ್ಪಿರಿಚುವಲ್ ಟೂರು, ಆಧ್ಯಾತ್ಮ ಪಯಣಕ್ಕೆ ಬರುವಂಥ ಒಂದು ಸದಾವಕಾಶ, ಅದ್ಭುತವಾದಂಥ ಒಂದು ಅವಕಾಶ ಅಲ್ಲ ಇದು. ಮಿಸ್ ಮಾಡದೆ ಖಂಡಿತವಾಗ್ಲೂ ಕೂಡ ನೀವು ಬನ್ನಿ. ತುಂಬ ಏಜ್ ಆಗಿರೋರು ಆಗೋದಿಲ್ಲ, ತುಂಬ ತುಂಬ ಮಕ್ಕಳಿರುವಂಥವ್ರು ಕೂಡ exam time first of all ಅವ್ರು ಬರೋದೇ ಇಲ್ಲ ಬಿಡಿ. ಹಾಗಾಗಿ ನಿಮ್ಗೆ ಅನುಕೂಲ ಆಗುತ್ತೆ, ಖಂಡಿತವಾಗ್ಲೂ ಕೂಡ ಬನ್ನಿ. ಬಟ್ ಮುಂಚಿತವಾಗಲೇ ಬುಕ್ ಮಾಡಿಸ್ಕೋಬೇಕು. ಜಾಸ್ತಿ ಜನನ ನಾವು ತೊಗೊಳಕ್ಕಾಗ ಮೇಂಟೈನ್ ಮಾಡೋದಕ್ಕಾಗೋದಿಲ್ಲ, ಒಬ್ಬರು ಒಂದೊಂದು ಕಡೆ ಹೋಗ್ತಾರೆ, ಹಾಗಾಗಿ ಅದು ಮಾಡೋಕ್ಕಾಗಲ್ಲ. ಬೇಗ ಆದಷ್ಟು ಬೇಗ ನೀವು ರಿಜಿಸ್ಟರ್ ಮಾಡಿ. ಅದ್ರ ಬಗ್ಗೆ ಡೀಟೇಲ್ಸ್ ನಮ್ಗೆ ಆಫೀಸಿಗೆ ಫೋನ್ ಮಾಡ್ತು ಅಂತಂದರೆ ಆ ಫುಲ್ ಡೀಟೇಲ್ಸನ್ನು ಕೊಡ್ತಾರೆ ಅಲ್ಲ. ಇದು ವಿಶೇಷವಾದಂಥ ಒಂದು ಸೂಚನೆ ಅಲ್ಲ. ಇನ್ನಷ್ಟು ವಿಚಾರಗಳನ್ನು ತಿಳ್ಕೊಳ್ಳೋಣ ಮುಂದಿನ ಸಂಚಿಕೆಯಲ್ಲಿ. ಅಲ್ಲಿವರೆಗೂ.